Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಏನು ಮಾಡ್ಕೊಳ್ಳದೆ ಇದ್ದರೂ ಕೂಡ ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ, ಸಾಲ ತೀರಿಸುತ್ತೆ ಬೇಗನೆ. ಸ್ನೇಹಿತರೆ, ಕಲ್ಲುಪ್ಪಿಗೆ ಹಾಗೂ ಹಣಕಾಸಿನ ಸಮಸ್ಯೆಗಳಿಗೆ ಬಹಳ ಒಂದು ಶಕ್ತಿದಾಯಕವಾದ ನಂಟಿದೆ. ನಾವು ಏನೇ ಸಮಸ್ಯೆಗಳು ಈ ಹಣಕಾಸಿನ ವಿಚಾರದಲ್ಲಿ ಬಂದಾಗ ನಿಮಿಷಗಳಲ್ಲೇ ನಮಗೆ ಒಂದು ದಾರಿಯನ್ನು ತೋರಿಸುವಂಥ ಶಕ್ತಿ ಕಲ್ಲುಪ್ಪಿಗೆ ಇದೆ. ಅದಕ್ಕೋಸ್ಕರ ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ರಾತ್ರಿ 7 ಗಂಟೆಯಿಂದ 12ರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಿಧಾನವನ್ನು ನಾವು ಫಾಲೋ ಮಾಡಬೇಕಾಗುತ್ತೆ ಅಷ್ಟೇ. ಕಲ್ಲುಪ್ಪಿಗೆ ಒಂದು ಅದು ಸಮುದ್ರದಲ್ಲಿ ಹುಟ್ಟಿರುವಂಥದ್ದು ಲಕ್ಷ್ಮೀದೇವಿಯ ಜೊತೆ. ಲಕ್ಷ್ಮೀದೇವಿಯ ತವರು ಮನೆ ಅನ್ನೋದು ಒಂದು ಸಮುದ್ರ. ಸಮುದ್ರದಲ್ಲೇ ಕಲ್ಲುಪ್ಪು ಸಿಕ್ಕಿರೋದ್ರಿಂದ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಲಕ್ಷ್ಮೀದೇವಿಗೆ ತುಂಬ ಇಷ್ಟ ಆಗಿರುತ್ತೆ. ಅದು ಶುಕ್ರವಾರ ಬೇರೆ ಬಂದಿರೋದು. ಯಾರಿಗೆ ಮಾನವ ಜೀವನದಲ್ಲಿ ಜಾಸ್ತಿ ಸಾಲಗಳು ಮಾಡ್ಕೊಂಡಿರ್ತಾರೋ, ಸಾಲದಿಂದ ತುಂಬಾ ನಷ್ಟ ಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಸುಮಾರು ಜನ ಸಾಲ ತಗೊಂಡಿದ್ರೆ ಅದಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಈ ಥರ ಕಟ್ತಾ ಇದ್ದೀವಿ, ಸಾಲಗಳದ್ದು ತೀರಿಸೋದಕ್ಕಾಗದೇ ಇರುವ ಮಟ್ಟಕ್ಕೆ ಅದನ್ನು ಯಾವ ಥರ ಬಗೆಹರಿಸ್ಕೊಳ್ಬೇಕು ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ಶುಕ್ರವಾರದ ದಿನ ಅಮಾವಾಸ್ಯೆ ಕೂಡಿ ಬಂದಿರೋದು ತುಂಬ ಶಕ್ತಿ ಇರುತ್ತೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ದಿನ. ಲಕ್ಷ್ಮೀ ದೇವಿಯನ್ನು ಈ ರೀತಿ ಕಲ್ಲುಪ್ಪಿನಿಂದ ಪೂಜಿಸಿದ್ರೆ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಕೂಡ ಆ ತಾಯಿ ಹೊತ್ಕೊಂಡು ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಒಂದು ಬಟ್ಲನ್ನು ತಗೊಳ್ಳಿ, ಯಾವ ಬಟ್ಲಾದರೂ ಪರವಾಗಿಲ್ಲ, ಹಿತ್ತಾಳೆ, ಸ್ಟೀಲು ಅಥವಾ ನೀವು ಗಾಜಿನದ್ದು ಯಾವುದು ನಿಮಗೆ ಅವೈಲೇಬಲ್ ಇರುತ್ತೆ ನೋಡಿ, ಆ ಒಂದು ಬಟ್ಲನ್ನು ತಗೊಳ್ಳಿ. ಇದಕ್ಕೆ ನಮಗೆ ಕೆಲಸಕ್ಕೆ ಹೋಗಿ ಬಂದಿದ್ದೀವಿ ಅಕ್ಕ, ಸ್ನಾನ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ಕೈ ಕಾಲು ಮುಖನಾದರೂ ತೊಳ್ಕೊಂಡಿದ್ದೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಕಲ್ಲುಪ್ಪನ್ನು 2 ಹಿಡಿಯಷ್ಟು ನೀವು ಹಾಕಬೇಕಾಗುತ್ತೆ. ಆ ಬೌಲಲ್ಲಿ ಹಾಕಿಬಿಟ್ಟು ಇದಕ್ಕೆ ನಮಗೆ ಒಂದು ಹಸಿರಾಗಿ ಇರುವಂಥದ್ದು ಏಲಕ್ಕಿಗಳು 7 ಬೇಕು. ಅದು ಸೀಡ್ಸ್ ಎಲ್ಲ ಕಾಣಿಸೋ ರೀತಿಯಲ್ಲೇ ಇರಬಾರ್ದು. ಆ ಥರ ಇರುವಂಥ ಚೆನ್ನಾಗಿರುವಂಥ 7ನ್ನು ನೀವು ತಗೊಂಡು ಈ ಥರ ಜೋಡಿಸ್ಬಿಟ್ಟು 1 ರೂಪಾಯಿ ಕಾಯಿನನ್ನು ಇಡಬೇಕು. ಆ 1 ರೂಪಾಯಿ ಯಾಕೆ ಇಡ್ತೀವಿ ಅಂದರೆ, ನಾವು ದುಡ್ಡಿಗಾಗಿ ಮಾಡಿಕೊಳ್ಳುವ ಪರಿಹಾರ ಆಗಿರೋದ್ರಿಂದ ಈ 1 ರೂಪಾಯಿ ಅನ್ನೋದು ಒಂದೊಂದು ರೂಪಾಯಿ ಸೇರಿಸಿದ್ರೇ ಅದು ಲಕ್ಷಗಳು, ಸಾವಿರ, ಕೋಟಿ ಈ ಥರ ಆಗುವಂಥದ್ದಾಗುತ್ತಲ್ವ. ಅದಕ್ಕೋಸ್ಕರ 1 ರೂಪಾಯಿ ಅಂತಂದ್ಬಿಟ್ಟು ನೀವು ಕಡೆಗಣಿಸ್ಬೇಡಿ. ಆ 1 ರೂಪಾಯಿ ಇಟ್ಟು ಮೊಗ್ಗಿರುವಂಥ 2 ಲವಂಗಗಳನ್ನು ಇಡಬೇಕು. ಅದ್ರ ಮೇಲೆ ಒಂದು ಕರ್ಪೂರದ ಬಿಲ್ಲೆಯನ್ನು ಇಟ್ಬಿಟ್ಟು ಈ ಥರ ನೀವು ಅದನ್ನು ಉರಿಸ್ಬೇಕು.
ಆ ಲವಂಗಗಳು ಪೂರ್ತಿಯಾಗಿ ಹುರಿದೋಗ್ಬಿಡಬೇಕು. ಆ ಹುರಿದೋಗುವಾಗ ನೀವು ಏನು ಮಾಡಬೇಕು ಅಂದರೆ, ಈ ದಿನ ಪೂಜೆ ಮಾಡ್ತಾಯಿದ್ದೀವಿ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಕ್ಲೀನಾಗಿ ತೋರಿಸ್ಬಿಡಿ ಸ್ನೇಹಿತರೆ. ಈ ಥರ ತೋರಿಸ್ಬಿಟ್ಟಿದೆ, ನಾವು ಆರತಿ ಯಾವ ಥರ ಮಾಡ್ತೀವಿ ಆ ಥರ ಮಾಡಿಬಿಟ್ಟಿದ್ದೆ. ನಿಮ್ಮ ಮನೆಯ ಒಂದು ಬಾತ್ರೂಮನ್ನು ಬಿಟ್ಟು ಇನ್ನೆಲ್ಲ ಕಡೆಯೂ ಇದನ್ನು ತೋರಿಸ್ಬಿಟ್ಟು ಮತ್ತೆ ದೇವ್ರ ಮನೆಯಲ್ಲೇ ಇಡಬಹುದು. ಕೆಲವೊಬ್ಬರು ಈ ದಿನ ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಪರವಾಗಿಲ್ಲ, ಬೇರೆ ಕಡೆ ಕೂಡ ಹಾಲಲ್ಲೇ ಮಾಡ್ಕೊಳ್ಬಹುದು. ಸೇಮ್ ಇದೇ ಥರನೇ ಪರಿಹಾರ. ಇದನ್ನು ನೀವು ಮಾಡಿಕೊಂಡಾಗ ಈ ಲವಂಗಗಳು ಉರಿತಾ ಇರುತ್ತೆ ಅಲ್ವಾ, ಆಗ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಇರುವ ಸಾಲ ತೀರಿಸಿ ನಾವು ಸಾಲ ಕೊಡುವ ಮಟ್ಟಕ್ಕೆ ಹೋಗಬೇಕು. ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೆಲ್ಲ ಬಗೆಹರಿದು ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸಬೇಕು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಕಲ್ಲುಪ್ಪು ನಿಮಿಷಗಳಲ್ಲೇ ನಮಗಿರುವಂಥ ಹಣಕಾಸಿನ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುವಂಥ ಶಕ್ತಿ ಕಲ್ಲುಪ್ಪಿಗಿದೆ. ಇನ್ನು ಇಲಾಚಿ ಇದು ಲಕ್ಷ್ಮೀದೇವಿಗೆ ತುಂಬ ಸುಗಂಧಭರಿತವಾದ ವಸ್ತು. ನಮ್ಮ ಹಣಕಾಸಿನ ವಿಚಾರಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಇದಕ್ಕೆ ತುಂಬಾ ಪವರ್ ಇದೆ. ಅದಕ್ಕೋಸ್ಕರ ಇನ್ನು ಈ ಲವಂಗ ನಮಗೆ ಆ ಮೊಗ್ಗಿರುವಂಥ ಲವಂಗಗಳು ಸ್ನೇಹಿತರೆ, ಇದನ್ನು ತಗೊಂಡು ನೀವು ಈ ಪರಿಹಾರಗಳು ಮಾಡಿಕೊಂಡಾಗ ಬೇಗನೆ ಇರುವಂಥ ಕಷ್ಟ ಹೋಗ್ಬಿಡುತ್ತೆ. ಅದು ಪೂರ್ತಿಯಾಗಿ ಹುರಿದು ಆರೋಗುತ್ತಲ್ವ, ಅಲ್ಲಿವರೆಗೂ ನೀವು ನಿಮ್ಮ ಸಂಕಲ್ಪ ಮಾಡಿಕೊಳ್ಬಹುದು. ಕೇಳಿಕೊಂಡು ಇದಾದ ಮೇಲೆ ನೀವು ಮಾರನೇ ದಿನ ಇದನ್ನು ತಗೊಂಡು ಯಾರು ತುಳಿದೆ 1 ರೂಪಾಯಿ ಸಮೇತ ನೀವು ಇದನ್ನು ತಗೊಂಡೋಗ್ಬಿಟ್ಟಿದೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಅಥವಾ ಬೇರೆ ಕಡೆ ಎಲ್ಲ ಸ್ವಲ್ಪ ದೂರ ಇದೆ ಅನ್ನೋದಾದರೆ ನೀವು ಇದನ್ನು ಈ ಕಲ್ಲುಪ್ಪನ್ನು ಮಾತ್ರ ನೀರಲ್ಲಿ ಕರಗಿಸ್ಬೇಕು. ಮೊದಲು ಕರಗಿಸ್ಬಿಟ್ಟು ಇನ್ನು ಮಿಕ್ಕಿದ ಪದಾರ್ಥಗಳೆಲ್ಲ ಕೂಡ ಯಾವುದಾದ್ರೂ ಗಿಡದ ಬುಡದಲ್ಲಿ ಕೂಡ ಹಾಕಬಹುದು. ಅದಕ್ಕೆ ಈ ಥರ ಆದರೂ ಮಾಡಿ, ಇಲ್ಲಾಂದರೆ ತಗೊಂಡೋಗ್ಬಿಟ್ಟಿದೆ ಒಂದು ಕವರಲ್ಲಿ ಹಾಕಿ ನೀವೆಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲೂ ಕೂಡ ಹಾಕಬಹುದು. ಕಲ್ಲುಪ್ಪು ಬಹಳ ಶಕ್ತಿ ಇರುತ್ತೆ, ಇದನ್ನು ನೀವು ಮರಿಬೇಡಿ. ಮಾಡಿಕೊಳ್ಳುವಾಗ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಅದರ ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಈ ಹೊಗೆ ಎಲ್ಲ ನಮ್ಮ ಮನೆಯಲ್ಲಿ ಆಡುತ್ತಲ್ವ, ಅಂದರೆ ಲವಂಗನ ನಾವು ಉರಿಸ್ತಾ ಇರ್ತೀರಲ್ವ, ಆ ಸಂದರ್ಭದಲ್ಲಿ ಮನೆಯಲ್ಲಿರುವ ನೆಗೆಟಿವಿಟಿನೆಲ್ಲ ಅದು ಎಳ್ಕೊಳ್ಳುತ್ತೆ. ಆ ಕಷ್ಟಗಳೆಲ್ಲ ನಮಗೆ ಬಹಳ ನಿಮಿಷಗಳಲ್ಲೇ ಹೋಗುವಂಥ ಶಕ್ತಿದಾಯಕವಾದ ವಸ್ತುಗಳು ಇದೆಲ್ಲವೂ ಕೂಡ. ಆದ ಕಾರಣ ನೀವು ಇದನ್ನು ಮಾಡ್ಕೊಳ್ಬೇಕಾದ್ರೆ ಬೇರೆಯವರು ನೋಡಬಾರ್ದು, ಅಂದರೆ ನಿಮ್ಮ ಮನೆಯವರು ಇರಬಹುದು, ಅಕ್ಕಪಕ್ಕದವರು ಇದ್ದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರಗಳು ಆಗ ಕೈ ಹಿಡಿಯೋದಿಲ್ಲ. ಯಾಕಂದರೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಏನು ತೊಂದರೆ ಇರುತ್ತೆ ನೋಡಿ, ಅದರ ಮೇಲೆ ನಾವು ಮಾಡಿಕೊಳ್ತೀವಲ್ವ. ಬೇರೆಯವ್ರ ಕಣ್ಣಾಕಿದಾಗ ಅದು ರಿಸಲ್ಟ್ ಅಷ್ಟೊಂದು ಚೆನ್ನಾಗಿ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಬೇರೆಯವರು ನೋಡದೇ ಇರುವಂಥ ಸಮಯದಲ್ಲಿ ಇದನ್ನು 7 ಗಂಟೆಯಿಂದ 12 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಇದು ರಿಸಲ್ಟನ್ನು ಕೊಡುತ್ತೆ. ಅಮಾವಾಸ್ಯೆ, ಶುಕ್ರವಾರ ಇಷ್ಟು ಕೂಡಿ ಒಂದೇ ಸಾರಿ ಬಂದಿದೆ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಅದು ನಿಮಗೆ ಬರೀ ಹಣಕಾಸಿನ ಸಮಸ್ಯೆಗಳೀಗ ಅಂತಲ್ಲ, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ. ಸುಮಾರು ಜನಕ್ಕೆ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಆಸ್ತಿಗಳ ವಿಚಾರದಲ್ಲಿ ಏನೋ ಗೊಂದಲ ಇರುತ್ತೆ, ಅಥವಾ ಕೋರ್ಟು ಕಚೇರಿಗಳಲ್ಲಿ ಅಲೀತಾ ಇರ್ತೀರ, ಆರೋಗ್ಯ ಸಮಸ್ಯೆಗಳು ಅನ್ನೋದಿರುತ್ತೆ, ನಿಮ್ಮ ಮನೆಯಲ್ಲಿರುವ ಸಂಬಂಧಗಳಲ್ಲಿ ಒಂದು ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ತುಂಬಾ ಸಹಾಯ ಮಾಡುವಂಥದ್ದು. ಯಾಕಂದರೆ ಇದರಲ್ಲಿರುವಂಥ ಒಂದೊಂದು ವಸ್ತುವು ಒಂದೊಂದು ಪರಿಹಾರವನ್ನು ಕೊಡುವ ಶಕ್ತಿ ಇರೋದ್ರಿಂದ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.